ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಪ್ಪ ಸರ್ಕಾರ, ಸರ್ಕಾರಪ್ಪ ಸರ್ಕಾರ, ಕೊಡಲೇಬೇಕು, ಕೊಡಲೇಬೇಕು.
ಏಳು ಸಾವಿರದ ಒಂದೂರ ಇಪ್ಪತ್ತು ರೂಪಾಯಿ ರೇಟ್ ಆಗಿತ್ತು. ಅದ್ರಾಗ ಒಂದು ಐದು ಮಂದಿ ಹಾಕ್ಯಾರ ಏಳು ಸಾವಿರದ ನಾನ್ನೂರು ರೂಪಾಯಿ. ಎಲ್ಲ ಮಾಲ್ ಒಟ್ಟ ಹೊರಗಿದೆ ಬರ್ಲಕತ್ತದ. ಈಗ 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 ಇಲ್ಲಿ ಹಿಡ್ಕೊಂಡು ಈಗ ಇನ್ನೊಬ್ರು ರೈತ ಹೇಳಿದ್ರು ಏಳು ಸಾವಿರ ಎರಡ್ನೂರು ರೂಪಾಯಿ ಹಾಕ್ಯಾರ.
ಐದು ಐದು ದಿವಸದಲ್ಲಿ ಯಾಕೆ ಇವರು ಕ್ರಮ ಕೈಗೊಳ್ಳಿಲ್ಲ? ಇದರಲ್ಲಿ ಏನಾದರೂ ಹೊಂದಾಣಿಕೆ ಇದಾರ ಅನ್ನುವಂಥದ್ದು ಸ್ಪಷ್ಟವಾಗಿ ಇದು ನೀವು ಕಾನೂನು ಮುಖಾಂತರ ಅವರಿಗೆ ಕೇಳಬೇಕಾಗಿದೆ ಸರ್. ಅದು ಒಂದೇದು. ಎರಡನೇದು, ಈ ಉಳಿದ ಎಲ್ಲ ಅಡ್ತಿಗಳಲ್ಲಿ ಅದು ಬೋಟ್ ಬಂದದ, ಅದು ಬಂದ ಅಂತ ಹೇಳಿ ಎರಡು ಮೂರು ಕಿಲೋ ಸೂಟ್ ತೊಗೊಳಕತ್ತಾರ. ಮತ್ತು ತೂಕದಾಗ ಐದು ಕಿಲೋ, ಸಾರಿ, ಐದು ಕಿಲೋ ಸೂಟ್ ತೊಗೊಳಕತ್ತಾರ.
ಚಲೋ ಹತ್ತಿದ್ರ ಐದು ಕಿಲೋ ಸರ.
ಬೋಟ್ ಅದ ಅದು ಅಂತ ಹೇಳಿ ಮತ್ತೆ ರೇಟ್ನು ಕಮ್ಮಿ ಹಚ್ಚಕತ್ತಾರ.
ಇಪ್ಪತ್ತು ಹೇಳಿ ಏಳು ಶಂಬರ್ ಮಾಡ್ಯಾರ್ರಿ.
ಹಾ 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 ರೀ.
ಯಾಕೆ ಮಾಡಿದ್ರಿ ಇದು? ನಾಲ್ಕು ರೂಪಾಯಿ ಪಗಾರ ಐತಿ ಹೆಣ್ಮಕ್ಳಿಗೆ.
ಹಾ
ವರ್ಷ ಗಂಟೆ ಮಾಡಿ ಹತ್ತು ಹತ್ತು ಲಕ್ಷ ದುಡಿಮೆ ಅದ ನಮಗ. ಇವ್ರು ಆಸೆ ತಂದು ಹಾಕಿದ್ರು ಹಿಂಗ್ ಹವಾ ಅದ ಗುಡ್ಡ ಅಂತ ಯಾಕೆ ಹೋಗ್ಬೇಕ್ರಿ?
ಸರ್ಕಾರದಿಂದ ಏಳು ಸಾವಿರದ ಐದ್ನೂರ ಇಪ್ಪತ್ತೊಂದು ರೂಪಾಯಿ ದರ ನಿಗದಿ ಮಾಡಿದ್ರು. ಅದು ಹಸಿದ ಬಗ್ಗೆ ಒಂದು ತೇವಾಂಶ ಹೇಳಿದ್ರು. ಅದು ಎಂಟು ಪರ್ಸೆಂಟೇಜ್ ಐದು ಪರ್ಸೆಂಟೇಜ್ ಇದ್ದಿದ್ದು ಏನ್ ಮಾಡ್ರ ಹತ್ತು ಹನ್ನೆರಡು ಕೊಟ್ರ. ಇಲ್ಲೇರ ರೈತರು ಹಾಕ್ದವ್ರ ಹತ್ತಿ ಹಾಕ್ದವ್ರ ಐದು ಆರು ಇದ್ದಿದ್ದು ಸರ್ ಮಂದಿ ಒಂದ್ರ ಸರ್ ಅದು ತೋರಿಸಿದೇನೋ ವಿಡಿಯೋನೋ ನನ್ನ ಬಲ್ಲಿ ಪ್ರೂಫ್ ಅದ.
ಏ ಹಾಕಿ ಹಾಕಿ ಹೊಳ ಹೊಳಸ್ಕೊಂಡು ಹೋಗತ್ರಿ ಸೀದಾ ಸ್ಪಷ್ಟವಾಗಿ ಹೇಳ್ತಾರೆ ಅವರು. ಏ ಹೊಳ ಹೋಗೈತ್ರಿ ಹೇಳ್ತಾರೆ ಸೀದಾ ನಮಗೆ.
ಐದು ಆರು ಇದ್ದಿದ್ದು ಏನ್ ಮಾಡ್ರಿ ಹನ್ನೆರಡು ತೋರಿಸಿರಿ ಸರ್.
ಹಂಗಾತ್ರಿ ಸರ.
ಹನ್ನೆರಡು ತೋರಿಸಿ ಏಳು ಸಾವಿರದ ಐದ್ನೂರ ಇಪ್ಪತ್ತೊಂದು ಕೂಡ ಅಮೌಂಟ್ ಎರಡ್ ಸಾವಿರದ ಐವತ್ತು, ಏಳ್ ಸಾವಿರದ ಐವತ್ತು, ಏಳ್ ಸಾವಿರದ ನೂರ ಐವತ್ತು ರೂಪಾಯಿ ಕೊಟ್ರಿ.
ನೂರ್ ನೂರ್ ರೂಪಾಯಿ ಮಾಡ್ತಾರ್ರಿ.
ಪ್ರತಿ ಕ್ವಿಂಟಲ್ ಏಟ್ ಮಾಡ್ರಿ ಏಳು ಮುನ್ನೂರ ಐವತ್ತು ನಾಲ್ಕುನೂರು ರೂಪಾಯಿ ರೈತರ ಒಂದು ಕ್ವಿಂಟಲ್ಗೆ ಮೋಸ ಮಾಡ್ರಿ ಸರ್. ಇದ್ರ ಬಗ್ಗೆ ಏನು ಕ್ರಮ ಕೊಟ್ಟು ತೆಗೆದುಕೊಂಡ್ರಿ? ಈ ಹಮಾಲಿ ಮತ್ತು ತೂಕದ ಹೆಸರು ಹೇಳಿ ಏನು ಆ ರೊಕ್ಕದು ರಿಟರ್ನ್ ಕೊಡ್ತೀನಿ ಅಂತ ಹೇಳಿದ್ರಿ ಸರ್ ಸೆಕ್ರೆಟರಿ ಸರ್, ಇಸುಡ್ತೀನಿ ಅಂತ ಹೇಳಿದ್ರಿ. ಇಲ್ಲೆಲ್ಲ ನಮ್ಮ ರೈತರು ಇದಾರೆ, ಯಾರಿಗೂ ಒಂದ್ ರೂಪಾಯಿ ಕೊಟ್ಟಿಲ್ಲ ಸರ್ ವಾಪಸ್. ಯಾರಿಗ್ ಕೊಟ್ರಿ ರೊಕ್ಕ?
ಏ ಕೊಟ್ಟಿಲ್ಲ ಸರ್, ಯಾರಿಗ್ ಕೊಟ್ಟಿಲ್ರಿ
ಯಾಕೆ ನೀವು ಈ ರೀತಿ ಮಾಡಿದ್ರಿ? ಅದ್ರ ಸಲುವಾಗಿ ನಾವು
ಆರ್ ಸಾವಿರದ ಒಂಬೈನೂರು ಲಾಸ್ಟ್ ರೇಟ್ ಹಾಕಿರ್ತಾರೆ.
ಹಾ
ಕಮ್ಮಿ ರೇಟ್ ಆರ್ ಸಾವಿರದ ಒಂಬೈನೂರು ಮ್ಯಾಗ.
ಸರ್. ಈಗ ಸ್ಟ್ರೈಕ್ ಮಾಡಕತ್ತಾರ, ಮತ್ತೆ ಈಗ ಅಟ್ಟೆ ಹಾಕ್ಲಿಕತ್ತಾರ.
ದಯವಿಟ್ಟು ಯಾರು ಮಾತಾಡಬೇಡ್ರಿ.
ಏ ಮಾಂತ, ಈಗ ಮತ್ತೆ ಅದೇ ರೇಟ್ ಹಾಕ್ಲಿಕತ್ತಾರ ಈಗ ಅಲ್ಲಿ.
ಹಾ ರೀ ಸರ್. ಈಗ ಮತ್ತ ಅದು ಲೆಟರ್ ಕೊಟ್ಟರು ಕೂಡ ಮತ್ತೆ ಅದು ಆರ್ ಸಾವಿರದ ಏಳ್ನೂರು ಆರ್ ಸಾವಿರದ ಎಂಟ್ನೂರು ರೂಪಾಯಿ ಎಷ್ಟೇ ಅಮೌಂಟ್ ಹಾಕಕತ್ತಾರ ಸರ್.
ನಾಲ್ಕ್ ಸಾವಿರದ ಏಳ್ನೂರ್, ಏಳ್ ಸಾವಿರದ ನಾಲ್ಕನೂರು, ಒಂದ್ನೂರ ಏಳ್ನೂರ ಹಾಕ್ತಾರ. ಮತ್ತೆ ಇಲ್ಲಿ ಸ್ಟ್ರೈಕ್ ಮಾಡಿದ್ರು ಒಣಗಿದ್ರು.
ಸ್ವಲ್ಪ ನೋಡ್ರಿ ಸರ್,
ನಾವು ಮನವಿ ಮಾನ್ಯ ತಹಸೀಲ್ದಾರ್ಗೆ ನಾವು ಮನವಿ ಏನ್ ಕೊಟ್ಟಿದೀವಿ, ರೈತರಿಗೆ ಅನ್ಯಾಯ ಆಗ್ತಾ ಇದೆ.
ಈ ಸದ್ಯ ಅದೇ ರೇಟ್ ನೋಡಿ ನೋಡಿರ ಅಲ್ಲಿ.
ದಾಣೆ ಹಚ್ತಾರೆ ಸರ. ಹೊಳೆ ಹಾಕಿ ಹೋಗೋದೂ ಇಲ್ಲ, ಆ ಕಡೆ ಮಾಡೋದೂ ಇಲ್ಲ.
ನಾಲ್ಕುನೂರು ರೂಪಾಯಿ ಐನೂರು ರೂಪಾಯಿ ಕೂಲಿ ಕೊಟ್ರು ಕೂಡ ಇವತ್ತು ಕೂಲಿ ಕಾರ್ಮಿಕರು ಸಿಗ್ತಾ ಇಲ್ಲ.
ಆಯ್ತು ಬಳಕುನು.
ಇಂತ ಇವತ್ತು ಸಾಲ.